ಪರೀಕ್ಷಿತ್ ರಾಜ ಮೃತನಾಗುವ ಸಂದರ್ಭದಲ್ಲಿ ಬದುಕಿಸುವ ಶಕ್ತಿ ಇದ್ದರೂ ಪ್ರಯತ್ನ ಮಾಡದೇ ಇರುವ ಪಾಪಕ್ಕೆ ಇವನು ಎಲ್ಲ ಸಜ್ಜನರಿಂದಲೂ ತ್ಯಾಜ್ಯನಾದ, ದೂರನಾದ, ಬಹಿಷ್ಕೃತನಾದ ಅಂತ. ಇವತ್ತು ನಾವು ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ, ನೈತಿಕವಾಗಿ ಮರಣ ಹೊಂದುವಂತಹ ಒಬ್ಬರಲ್ಲ, ಸಾವಿರ ಸಾವಿರ ಜನರನ್ನು ನೋಡಿ ಶಕ್ತಿ ಇದ್ದರೂ ಅವರನ್ನು ಬದುಕಿಸದೇ ಇದ್ದರೆ ಎಂತಹ ಪಾಪಕ್ಕೆ ಗುರಿಯಾಗ್ತೇವೆ ಅಂತ ಆಲೋಚನೆ ಮಾಡಬೇಕು. ಅರ್ಥವಾಯಿತಾ? ಆಧ್ಯಾತ್ಮಿಕವಾಗಿ ಮರಣ ಹೊಂದೋದು ಅಂದರೆ ಶ್ವಾಸೋಚ್ಛ್ವಾಸ ಇರತ್ತೆ, ಉಂಡು ತಿಂದು ಚೆನ್ನಾಗಿರ್ತಾರೆ, ಆದರೆ ಅವನ ಜೀವನದಲ್ಲಿ ಯಾವುದೇ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡೋದಿಲ್ಲ, ಭಗವಂತನ ಸೇವೆಯನ್ನು ಮಾಡೋದಿಲ್ಲ, ಭಗವದ್ಭಕ್ತಿಯನ್ನು ಮಾಡೋದಿಲ್ಲ, ಶಾಸ್ತ್ರಗಳ ಅಧ್ಯಯನ ಮಾಡೋದಿಲ್ಲ, ವಿಹಿತ ಕರ್ಮಗಳನ್ನು ಮಾಡೋದಿಲ್ಲ. ಹಾಗಾದರೆ ಬದುಕಿದರೂ ಧಾರ್ಮಿಕ ವಿಧಿವಿಧಾನಗಳನ್ನು ಅನುಷ್ಠಾನ ಮಾಡೋದಿಲ್ಲ ಅಂದರೆ ಧಾರ್ಮಿಕವಾಗಿ ಮೃತ. ನೀತಿಯಿಂದ ಭ್ರಷ್ಟನಾದ, ಚಾರಿತ್ರ್ಯದಿಂದ ಭ್ರಷ್ಟನಾದ ಅಂದರೆ ಚಾರಿತ್ರಿಕವಾಗಿ ನೈತಿಕವಾಗಿ ಅವನು ಮೃತ. ಹೀಗೆ ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ, ನೈತಿಕವಾಗಿ ಯಾರು ಮೃತರಾಗ್ತಾರೆ ಅಂಥವರನ್ನು ಬದುಕಿಸುವ ಪ್ರಯತ್ನ ಮಾಡದಿದ್ದರೆ, ಅರ್ಥಾತ್ ಅವರಿಗೆ ಧರ್ಮೋಪದೇಶವನ್ನು ಮಾಡಿ, ತಿಳುವಳಿಕೆಯನ್ನು ಹೇಳಿ, ಮಾರ್ಗದರ್ಶನವನ್ನು ಮಾಡಿ, ಅವರು ಧರ್ಮವನ್ನು ಮಾಡುವಂತೆ ನೀತಿವಂತರಾಗುವಂತೆ ಪ್ರಯತ್ನ ಮಾಡದೇ ಇದ್ದರೆ, ಸಾಯಲು ಹೊರಟವರನ್ನು ಬದುಕಿಸುವ ಶಕ್ತಿ ಇದ್ದರೂ ಬದುಕಿಸದೇ ಇದ್ದರೆ ಹೇಗೆ ಕಶ್ಯಪ ಬ್ರಾಹ್ಮಣನಿಗೆ ಮಹಾಪಾಪವೋ, ಅವನಿಗೆ ಒಂದು ಇಷ್ಟು ಬಂದಿತ್ತೋ ಏನೋ ಚೂರು ಪಾರು, ನಮಗೆ ಬೆಟ್ಟದಷ್ಟು ಪಾಪ ಬರುತ್ತೆ. ಯಾಕೆ ಅಂದರೆ ಇವತ್ತು ಸುತ್ತಮುತ್ತಲೂ ಹಾಗೆ ಸಾಯುವವರು ಬಹಳ ಜನ ಇದ್ದಾರೆ. ಅವರನ್ನು ಒಳ್ಳೆಯ ಮಾತು ಹೇಳಿ ಸುಧಾರಿಸುವ ಶಕ್ತಿ ನಮಗಿದೆ, ಆದರೂ ನಾವು ಹೇಳೋದಿಲ್ಲ ಅಂದರೆ ಮಹಾಪಾಪ. ಹೋಗಲಿ, ಇಡೀ ಜಗತ್ತಿನ ಉದ್ಧಾರ ಬೇಡ, ತನ್ನ ಮನೆಯೊಳಗಿದ್ದ ಜನರನ್ನಾದರೂ ತಾನು ಉದ್ಧಾರ ಮಾಡುವ ಪ್ರಯತ್ನ ಮಾಡಬೇಕು. ತನ್ನ ಸುತ್ತಮುತ್ತ ಇರುವ ತನ್ನ ಬಂಧು ಬಳಗ ಇಷ್ಟ ಮಿತ್ರರನ್ನಾದರೂ ತಾನು ತಿದ್ದುವ ಪ್ರಯತ್ನ ಮಾಡದಿದ್ದರೆ, ಶಕ್ತಿ ಇದ್ದರೂ ಮಾಡದಿದ್ದರೆ, ತನ್ನ ಶಕ್ತಿ ಇಲ್ಲ ಮಾತು ಬೇರೆ, ಎಷ್ಟು ಶಕ್ತಿ ಇದೆ ಅಷ್ಟೂ ಪ್ರಯತ್ನ ಮಾಡದಿದ್ದರೆ, ಆಗ ಸಾಯಲು ಹೊರಟವರನ್ನ ತಡೆದು ಚಿಕಿತ್ಸೆ ಮಾಡದೇ ಇದ್ದರೆ ಏನೊಂದು ಪಾಪ ಬರುತ್ತೋ ಆ ಪಾಪ ನಮ್ಮೆಲ್ಲರಿಗೂ ಬರುತ್ತೆ. ಆ ಪಾಪ ಬರತ್ತೇ ಅಲ್ಲ, ಬಂದಿದೆ, ಬೇಕಾದಷ್ಟು ಬಂದಿದೆ. ಯೋಗ್ಯತೆ ಇದ್ದು ನಾವು ಪ್ರಯತ್ನ ಮಾಡ್ತಾ ಇಲ್ಲ ಸರಿಯಾಗಿ. ಹಾಗಾದರೆ ಈ ಪಾಪ ಪರಿಹಾರಕ್ಕಾಗಿ ನಾವೇನು ಮಾಡಬೇಕು ಅಂದರೆ ಸ್ವಾಮಿ ಪುಷ್ಕರಣಿ ಸ್ನಾನವನ್ನು ಮಾಡಬೇಕು. ಏನದು ಸ್ವಾಮಿ ಪುಷ್ಕರಣಿ ಸ್ನಾನ?
ಅಂದರೆ ಸ್ವಾಮಿ ಪುಷ್ಕರಣಿ ಸ್ನಾನ ಅಂದರೆ ಸ್ವಾಮಿ ಅಂದರೆ ಸರ್ವೋತ್ತಮನಾದ ಭಗವಂತ. ಪುಷ್ಕರ ಅನ್ನುವ ಶಬ್ದಕ್ಕೆ ಕರ್ಮಗಳು ಅಂತ ಅರ್ಥ ಇದೆ. ಶ್ರೀಮದಾಚಾರ್ಯರು ಹೇಳಿದ್ದಾರೆ, ಪುಷ್ಕರ ಅಂದರೆ ನೀರು, ಕರ್ಮಕ್ಕೆ ಅಭಿಮಾನಿ ದೇವತೆಯೂ ಹೌದು ಪುಷ್ಕರ ಎಂಬ ದೇವತೆ. ಹೀಗಾಗಿ ಅವನಿಂದ ಅಭಿಮನ್ಯಮಾನವಾದ ಕರ್ಮಗಳೂ ಪುಷ್ಕರ. ಪುಷ್ಕರಿಣಿ ಅಂದರೆ ಅಂತಹ ಅನೇಕ ಕರ್ಮಗಳು, ಅದೇ ಒಂದು ತೀರ್ಥ. ಪವಿತ್ರವಾದಂತಹ ಸ್ವಾಮಿಯಾದ ಸ್ವತಂತ್ರನಾದ ಭಗವಂತನಿಂದ ವಿಹಿತವಾದಂತಹ ವೇದೋಕ್ತವಾದ ಶಾಸ್ತ್ರೋಕ್ತವಾದ ಏನು ಸತ್ಕರ್ಮಗಳಿವೆ ಅವುಗಳೇ ಸ್ವಾಮಿ ಪುಷ್ಕರಿಣಿ. ಅಥವಾ ತೀರ್ಥ ಅಂದರೆ ಶಾಸ್ತ್ರ. ಸ್ವಾಮಿ ಪುಷ್ಕರಣಿ ತೀರ್ಥ ಅಂದರೆ ಪರಮಾತ್ಮನ ಸ್ವಾಮಿತ್ವವನ್ನು, ಸ್ವಾತಂತ್ರ್ಯವನ್ನು, ಸರ್ವೋತ್ತಮತ್ವವನ್ನು ತಿಳಿಸುವಂತಹ ಶಾಸ್ತ್ರ ಏನೇ ಇದೆ ಅದು ಸ್ವಾಮಿ ಪುಷ್ಕರಣಿ ತೀರ್ಥ. ಹಾಗಾದರೆ ಎರಡಾಯಿತು. ಒಂದು, ಸ್ವಾಮಿಯಾದ ಭಗವಂತನಿಂದ ವಿಹಿತವಾದ ಪುಷ್ಕರಗಳು, ಕರ್ಮಗಳು, ವಿಹಿತವಾದ ಸತ್ಕರ್ಮಗಳು. ಇನ್ನೊಂದು ಪರಮಾತ್ಮನ ಸ್ವಾಮಿತ್ವವನ್ನು ತಿಳಿಸುವ ತೀರ್ಥ ಶಾಸ್ತ್ರ. ಸತ್ಕರ್ಮಗಳನ್ನು ಮಾಡ್ತಾ, ಶಾಸ್ತ್ರಾಧ್ಯಯನಗಳನ್ನು ಮಾಡ್ತಾ, ಅಖಂಡ ಹರಿನಾಮ ಸಂಕೀರ್ತನವನ್ನು ಮಾಡಿ ನಾವು ಮಾಡುವ ಈ ಪಾಪಗಳ ಪ್ರಕ್ಷಾಳನೆಯನ್ನು ನಾವು ಮಾಡಿಕೊಳ್ಳಬಹುದೇ ಹೊರತು, ಇಲ್ಲದಿದ್ದರೆ ಜ್ಞಾನಿಗಳ ದೃಷ್ಟಿಯಲ್ಲಿ ನಾವು ಯಾರೂ ಗ್ರಾಹ್ಯರಲ್ಲ. ನಾವು ಭಾರೀ ಸಜ್ಜನರು, ಯಾಕೆ ಇನ್ನೂ ನಮ್ಮನ್ನು ದೊಡ್ಡವರು ಸ್ವೀಕಾರ ಮಾಡ್ತಾ ಇಲ್ಲ, ಉದ್ಧಾರ ಮಾಡ್ತಾ ಇಲ್ಲ ಅಂತ ನಾವು ಅಂದ್ಕೊಂಡ್ರೆ, ಋಷಿಗಳು, ಮುನಿಗಳು, ದೇವತೆಗಳಂತಹ ಜ್ಞಾನಿಗಳ ದೃಷ್ಟಿಯಲ್ಲಿ ನಾವು ಯಾಕಿನ್ನೂ ಬೇಕಾದವರಾಗಿಲ್ಲ ಅಂದರೆ ನಮ್ಮ ಪಾಪಗಳಿಗೆ ನಾವು ಪ್ರಾಯಶ್ಚಿತ್ತ ಮಾಡಿಕೊಂಡಿಲ್ಲ, ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿಲ್ಲ, ದೇವರ ಸ್ವಾಮಿತ್ವದ ಸ್ವಾತಂತ್ರ್ಯದ ಅನುಸಂಧಾನ ಯಾವಾಗಲೂ ನಮಗೆ ಬರ್ತಾ ಇಲ್ಲ. ಅದು ಬರಬೇಕು, ಅದೇ ದೊಡ್ಡದಾದಂತಹ ಪ್ರಾಯಶ್ಚಿತ್ತ ಎಂಬುದಾಗಿ ಈ ಒಂದು ಕಥೆಯಿಂದ ಆಧ್ಯಾತ್ಮಿಕ ಸಂದೇಶವನ್ನು ನಾವು ಪಡೆಯಬಹುದಾಗಿದೆ. ಅಂತಹ ಸ್ವಾಮಿತ್ವದ ಅನುಸಂಧಾನವನ್ನು ದೇವರು ನಮ್ಮೆಲ್ಲರಿಗೆ ಕರುಣಿಸಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.